Audio Jungle.
ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್. ಪ್ರತಿಧ್ವನಿ ಟಿವಿಗೆ ಹಾಗೆ Pratikshana vahiniಗೆ ನಮಗೆ ತುಂಬ ಹೃದಯದ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ನಮ್ಮ ರಾಜಧಾನಿಯಲ್ಲಿದ್ದೀನಿ, ಅಂದ್ರೆ ಬೆಂಗಳೂರಲ್ಲಿದ್ದೀನಿ, ಸಿಲಿಕಾನ್ ಸಿಟಿಯಲ್ಲಿದ್ದೀನಿ. ಹಾಗಾದ್ರೆ ನನ್ನ ಹಿಂದ್ಗಡೆ ಕಾಣುವಂತ ಒಂದು ಭವ್ಯವಾದಂತ ಒಂದು ನೀವು ಕಟ್ಟಡವನ್ನು ನೋಡ್ತಾ ಇದ್ರೆ ಇದುವೇ ನಾವು ಗಾಂಧಿ ಭವನ ಅಂತ ಹೇಳ್ತಾ ಇದ್ದೀವಿ. ಈ ಒಂದು ಗಾಂಧಿ ಭವನದಲ್ಲಿ ಇವತ್ತು ಅಂದ್ರೆ ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ಒಂದು ಸಮಿತಿ ವತಿಯಿಂದ ಇವತ್ತು ಬಹಳ ವಿಶಿಷ್ಟವಾದ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನಡೆಸಿಕೊಡಲಾಗ್ತಾ ಇದೆ. ಅದಕ್ಕಾಗಿ ಈ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತಾ ಇದೆ ಅದರ ಸಂಪೂರ್ಣ ವಿವರಣವನ್ನ ನಿಮಗೆ ತಿಳಿಸಿಕೊಡುವಂತ ಪ್ರಯತ್ನ ನನ್ನ ಈ ಒಂದು ವಾಹಿನಿ ಮುಖಾಂತರ ತೋರಿಸಿದ್ರೆ. ಹಾಗಾದ್ರೆ ಇವತ್ತು ಮಾನವೀಯತೆಯನ್ನು ಮಾಡ್ತಿರುವಂತಹ ಈ ಒಂದು ನಿರ್ಮಾಣಗಳಲ್ಲಿ ಮಾನವೀಯತೆಯನ್ನ ಗುರುತಿಸಿ ಪ್ರತಿಯೊಬ್ಬರಿಗೂ ನ್ಯಾಯವನ್ನು ಕೊಡಿಸುವಂತ ಒಂದು ಕೆಲಸ ನಮ್ಮ ಈ ಒಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ಒಂದು ಸಮಿತಿ ಕೆಲಸ ಮಾಡ್ತಾ ಇದೆ. ಅದರ ಕುರಿತು ಒಂದು ವರದಿಯನ್ನು ನಿಮಗೆ ನೀಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮೆಲ್ಲರ ನೆಚ್ಚಿನ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸಂಸ್ಥಾಪಕರಾಗಿರ್ತಕ್ಕಂಥ ಸಂತೋಷ್ ಕೆ ಸರ್ ಕೂಡ ಇದ್ದಾರೆ. ಅವರು ಕೂಡ ಯಾವ ರೀತಿಯಾಗಿ ಶ್ಲಾಘನೀಯವಾದ ಕೆಲಸ ಮಾಡಿದ್ದಾರೆ ಎಂಬುದು, ಮಾಡ್ತಾ ಇದ್ದಾರೆ ಎಂಬುದನ್ನ ಅದನ್ನು ನಿಮಗೆ ತಿಳಿಸಿಕೊಡುವಂತ ಪ್ರಯತ್ನ. ಹಾಗಾದ್ರೆ ಒಂದು ಸಾರಿ ಇದನ್ನ ಕಣ್ಣಾಡಿಸೋಣ. ಕಾರ್ಯಕ್ರಮದ ಒಳಗಿನ ಭಾಗವನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಅಂತ ಇದೆ, ನೋಡ್ಬೋದು. ಇಲ್ಲಿವರೆಗೆ ಸುಮಾರು 3 ವರ್ಷಗಳ ಕಾಲ ಯಾವ ರೀತಿಯಾಗಿ ಕೆಲಸವನ್ನ ಮಾಡಿದೆ ಎಂಬುದನ್ನ ಇದನ್ನ ಪಕ್ಷಿ ನೋಟದ ಮುಖಾಂತರವಾಗಿ ನೀವು ನೋಡಬಹುದು. ಪ್ರತಿ ಒಂದು ರಂಗದಲ್ಲಿ ಕೂಡ ಇದು ಈ ಒಂದು ಸಮಿತಿ ಕೆಲಸವನ್ನ ಮಾಡಿದೆ. ಅದರ ವಿವರಣೆಯನ್ನು ಕೂಡ, ವರದಿಯನ್ನು ಕೂಡ ಅವರು ಸಾಂಕೇತಿಕವಾಗಿ ತಮ್ಮ ಭಾವಚಿತ್ರಗಳ ಮುಖಾಂತರವಾಗಿ ಇಲ್ಲೆಲ್ಲ ಇಟ್ಟಿದ್ದಾರೆ. ಹಾಗೆ ಕಾರ್ಯಕ್ರಮ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಾಧಕರಿಗೆ, ಈ ಒಂದು ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲರನ್ನ ಕೂಡಿ ನ್ಯಾಯವನ್ನ ಒದಗಿಸುವುದರ ಜೊತೆಗೆ ಅದರ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಇವತ್ತು ವಾರ್ಷಿಕೋತ್ಸವವನ್ನು ಕೂಡ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅದರ ವರದಿಯನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಬನ್ನಿ, ನನ್ನ ಜೊತೆಗೆ ವಿವರಣೆಯನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನಾವು ಕಟ್ ಮಾಡ್ಬಿಟ್ಟು ನೋಡ್ಬೋದು. ಗಾಂಧಿ ಭವನ ಈಗ 3ನೇ ಫ್ಲೋರ್ ಅಲ್ಲಿ ಇದೆ. ಎಲ್ಲಿ ಕಾರ್ಯಕ್ರಮ ಇದೆ ಅಂತ ಹೇಳ್ತೀನಿ ನೋಡಿ. ಈ ಒಂದು ಕಾರ್ಯಕ್ರಮ 3ನೇ ಮಹಡಿಯಲ್ಲಿದೆ, ಮಹದೇವ್ ದೇಸಾಯಿ ಸಭಾಂಗಣದಲ್ಲಿ ಇದೆ, ಈ ಮೇಲ್ಗಡೆ ಭಾಗದಲ್ಲಿದೆ. ಅಲ್ಲಿಗೆ ನಿಮಗೆ ಆ ಒಂದು ಕಾರ್ಯಕ್ರಮ ಎಷ್ಟು ಅದ್ಧೂರಿಯಾಗಿ ನಡೀತಾ ಇದೆ. ಹೈಕೋರ್ಟಿನ ನ್ಯಾಯಮೂರ್ತಿಗಳು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಹಾಗೆ ಹಲವಾರು ಸಾಧಕರಿದ್ದಾರೆ. ಜೊತೆಗೆ ಪ್ರತಿ ನಮ್ಮ ರಾಜ್ಯದ ಪ್ರತಿ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಸಾಧಕರ ಜೊತೆಗೆ ಹಿರಿಯ ಅಧಿಕಾರಿಗಳ ಜೊತೆಗೆ ಈ ಒಂದು ಕಾರ್ಯಕ್ರಮ ನಿಮ್ಮ ಮುಂದೆ ನಮ್ಮ ವಾಹಿನಿ ಮುಖಾಂತರ. ಹಾಗೆ ಬನ್ನಿ ನಮ್ಮ ಜೊತೆಗೆ.
ನಾನು ಗಾಂಧಿ ಭವನದಲ್ಲಿದ್ದೀನಿ. ನೋಡ್ಬೋದು, ಗಾಂಧೀಜಿಯವರ ಪುತ್ಥಳಿಯ ಮುಂದೆ ಇದ್ದೇನೆ. ಗಾಂಧಿ ಭವನದ ಮಧ್ಯಭಾಗದಲ್ಲಿದ್ದೀನಿ. ನೀವು ನೋಡ್ತಾ ಇದ್ದೀರಿ ಕಟ್ಟಡದ ಒಂದು ವಿಶೇಷತೆ ಹೇಗಿದೆ ಅಂತ ನೋಡ್ಬೋದು. ಕನ್ನಾಡಿ ಸೌನ, ಅದ್ಭುತವಾದಂಥ ಎತ್ತರವಾದಂಥ ಕಟ್ಟಡ, ಹಾಗೆ ಮೂರು ಮುಖಗಳನ್ನು ಹೊಂದಿರುವಂಥ ಕಟ್ಟಡ ಇದೆ. ನೋಡ್ಬೋದು, ಬಹಳ ಭವ್ಯವಾಗಿರ್ತಕ್ಕಂಥ ಈ ಕಟ್ಟಡ. ಸುಮಾರು 3-4 ಮಹಡಿಗಳನ್ನು ಹೊಂದಿರುವಂಥ ಈ ಕಟ್ಟಡ. ಇದರ ಜೊತೆಗೆ 4 ಸಭಾಂಗಣಗಳನ್ನು ಕೂಡ ಇದು ಹೊಂದಿದೆ. ಇದು ಇವತ್ತಿನ ಕಾರ್ಯಕ್ರಮ ಮೂರನೆಯ ಒಂದು ಮಹಡಿಯಲ್ಲಿದೆ. ನಿಮಗೆ ಮೂರನೇ ಮಹಡಿ ಕೂಡ ನಾನು ಮೇಲ್ಭಾಗದಲ್ಲಿ ತೋರಿಸ್ತೀನಿ. ಹಾಗಾದರೆ ಕಾರ್ಯಕ್ರಮದ ವಿಶೇಷತೆ ಏನಿದೆ ಎಂಬುದನ್ನು ಕೂಡ ನಿಮಗೆ ನಾನು ಹಂತ ಹಂತವಾಗಿ ತೋರಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. Good morning sir. Have a great morning sir. Okay sir. ಮಹಡಿಯತ್ತ ನಮ್ಮ ಪಯಣ.
ದಯಮಾಡಿ ಪದಾಧಿಕಾರಿಗಳು ಬಂದು ತಮ್ಮ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ಕೇಳ್ಕೊಂತೀವಿ.
ಬೆಂಗಳೂರಿನ ಮಹಾನಗರದಲ್ಲಿದ್ದೀವಿ. ಇವತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಈ ಒಂದು ವಾರ್ಷಿಕೋತ್ಸವದ ಬಗ್ಗೆ ಬೇರೆ ಬೇರೆ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ ಮತ್ತು ತುಂಬ ಹೈ ಪೋಸ್ಟಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ನೋಡೋಣ ಅವ್ರ ಭಾವನೆಗಳು ಯಾವ ರೀತಿಯಾಗಿವೆ. ಸರ್, ತಾವೆಲ್ಲಿಂದ ಬಂದಿದ್ದೀರಿ?
ಸರ್, ರಾಯಬಾಗದಿಂದ, ಬೆಳಗಾಂ ಡಿಸ್ಟ್ರಿಕ್ಟ್.
ರಾಯಬಾಗದಿಂದ. Sir Chikkodi sir.
ತೋರಣಹಳ್ಳಿಯಿಂದ sir.
Sir Chikkodi, Chikkodi sir.
Chikkodi. Chikkodi sir.
Sir ಎಲ್ಲಿಂದ ಬಂದಿದ್ರಿ? ಹಾಂ ಸರ್, Ramdurg.
Sir, Ramdurg sir. Haveri sir.
ಹಾಂ ಸರ್, ಓಕೆ. ನಿಮಗೆಲ್ಲ ಹೇಗೆ ಅನಿಸ್ತಾ ಇದೆ sir? How did you feel today? ನಿಮ್ಗೆ ಹೇಗೆ ಅನಿಸ್ತಾ ಇದೆ?
Super sir.
ಭಾಳ ಸೂಪರ್ ಅನಿಸ್ತಾ ಇದೆ.
ಹೋದ ವರ್ಷ ಬಂದಿದ್ದೇವೆ, ಮತ್ತೆ ಈ ವರ್ಷ ಬಂದಿದ್ದೇವೆ.
ಹಾಂ ಹಾಂ, ಕಳೆದ ವರ್ಷವೂ ಬಂದಿದ್ದೀರಿ. ಈ ಕಾರ್ಯಕ್ರಮವನ್ನು ಬಹಳ ವಿಶಿಷ್ಟ ರೀತಿಯಲ್ಲಿ ತಾವೆಲ್ಲ ಮಾಡ್ತಾ ಇದ್ದೀರಾ.
ಒಂದು ಎನರ್ಜಿ ಬರ್ತದೆ ಸರ್.
ಸಮಾಜಕ್ಕೆ ಎನರ್ಜಿ ಮಾದರಿಯಾಗುವಂಥ ಕೆಲಸವನ್ನು, ಸಾಮಾಜಿಕ ಸೇವೆಯನ್ನು ತಾವು ಮಾಡ್ತಾ ಇದ್ದೀರಾ. ಈ ನಿಟ್ಟಿನಲ್ಲಿ ತಾವು ಎಷ್ಟು ವರ್ಷಗಳ ಕಾಲ ತಾವು ಇದರಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀರಿ ಸರ್?
ಈಗ ಸರ್ ಒಂದು ವರ್ಷ ಆಯ್ತು.
ಹಾಂ ಸರ್. ಸರ್ ನೀವು ರೀಸೆಂಟ್.
ಸರ್, ನಾನು ಈಗ ಬಂದಿದ್ದೀನಿ, 2 ವರ್ಷ.
ಹಾಂ ಸರ್, ತಾವು?
ನಾನು ರೀಸೆಂಟ್ ಆಗಿ.
ಓಕೆ, ಇದೇ ಫಸ್ಟ್ ಟೈಮ್. ಸರ್ ನೀವು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇದ್ದೀರಿ. ನಿಮಗೆ how did you feel? ನಿಮ್ಗೆ ಹೇಗೆ ಅನಿಸ್ತಾ ಇದೆ ಸರ್?
ಏನಿಲ್ಲ ಸರ್, ಚೆನ್ನಾಗಿ ಅನ್ನಿಸ್ತಾ ಇದೆ.
ಈ ಗಾಂಧಿ ಭವನದಲ್ಲಿ ನೀವು ಇಂಥ ಕಾರ್ಯಕ್ರಮ ನಡೆಯೋದು ಬಹಳ ಅವಿಸ್ಮರಣೀಯವಾದಂಥ ಈ ಒಂದು ಕಾರ್ಯಕ್ರಮ ಅನಿಸುತ್ತೆ. Are you happy sir, all of you? ಒಂದ್ಸಾರಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಸಮಿತಿಗೆ ಜೈ ಅಂತ ಹೇಳ್ತೀರಿ. ಹಾಂ, ರಾಷ್ಟ್ರೀಯ ಮಾನವ ಹಕ್ಕುಗಳ ಸಮಿತಿಗೆ. Okay, thank you sir, thank you, ಧನ್ಯವಾದಗಳು.
ಟೀಚಿಂಗ್ ಫೀಲ್ಡ್ ಬಿಟ್ಟೆ ಸರ್. ಪೇಮೆಂಟ್ ಇದು ಕ್ವಾಲಿಫೈ ಮಾಡಿಬಿಡ್ತು. ವರ್ಕೌಟ್ ಆಗಲಿಲ್ಲ.
ಸರ್, ಇದು ಆ್ಯಕ್ಚುಲಿ ನೀವು.
ಎತ್ತಿ ಹಿಡಿಯುವಂತಹ ಕೆಲವೊಂದು ಗೀತೆಗಳನ್ನ ಹಾಡ್ತಾ ಇದ್ದೇವೆ.
ಕೇಶಿ ರೋಡ್ ಸರ್, ಸರ್ಕಲ್ ಎರಡು ಅದಾವ. ಸರ್ಕಲ್ದಾಗ ಶಬರಿ ಅಂತ ಐತ್ರಿ, ಕೇಶಿ.
ಹಾ, ಶಬರಿ ಒಂದು ಹೋಗಿದ್ದೀವಿ, ಕರೆಕ್ಟ್.
ಮತ್ತು ರೀ ನಾದಬ್ರಹ್ಮ ಅಂತ ಐತ್ರಿ.
ನಾದಬ್ರಹ್ಮ ಅನ್ರಿ, ಶಬರಿ, ನಾದಬ್ರಹ್ಮ.
ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ. ಆ, ಆ. ಎನ್ನ ದೇಹವೇ ದೇಗುಲವಯ್ಯ, ಶಿರವೇ ವನ್ನ ಕಳಸವಯ್ಯ, ಶಿರವೇ ವನ್ನ ಕಳಸವಯ್ಯ, ಸಾವಿರ.
ಉಸಿರು ನಿಂತ.
ಸರ್ವೇ ಭೂತ್ವ ಮಾನುಷಾಃ ಕಿಂಚಿತ್ ಮಾನಃ ಸತ್ಪದ್ಯಂತೆ ಚ ಅಸತ್ಕೃತ್ಯ ಜೀವಂತಂ ಹಿ ನ ಭವತಿ ಪ್ರಗುಣಕಾರಣಂ. ಅರ್ಥಾತ್ ಎಲ್ಲ ಜೀವಿಗಳು ಮಾನವರಿಗೆ ಸಮಾನತೆ ಪಡೆದರೆ ಮಾತ್ರ ನಿಜವಾದ ಮಾನವತೆಯ ಸಾಧನೆಯಾಗುವುದು. ಕಪಟ ಹಾಗೂ ಅಮಾನವೀಯವಾದ ನಡವಳಿಕೆಗಳಿಂದ ಬದುಕು ಪ್ರಗತಿ ಪಡುವುದು ಕಷ್ಟ. ನಮ್ಮ ಸಂಸ್ಥೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ. ಸಂಸ್ಥೆಯು ಹಕ್ಕುಗಳ ರಕ್ಷಣೆಗೆ, ಅಮಾನವೀಯ ಪದ್ಧತಿಗಳ ನಿರ್ಮೂಲನೆಗೆ ಮತ್ತು ನ್ಯಾಯ ಪ್ರದಾನಕ್ಕೆ ನಿಷ್ಠೆಯೊಂದಿಗೆ ಸೇವೆ ಸಲ್ಲಿಸುತ್ತಿದೆ. ಜಾತಿ ಭೇದವನ್ನು ನಿಂದಿಸಿ ಬಾಲ ಕಾರ್ಮಿಕ ಪದ್ಧತಿಯ ವಿರುದ್ಧ ಕಠಿಣ ಹೋರಾಟ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡದ ದೀಪ, ಹಚ್ಚೇವು ಕನ್ನಡದ ದೀಪ.
ದಯಮಾಡಿ ವೇದಿಕೆ ಮೇಲೆ ಬರಬೇಕು. ನಿಜವಾಗಲೂ.
ಕಾರ್ಯಕ್ರಮದಲ್ಲಿ ಇನ್ನೊಬ್ರು ವಿಶೇಷವಾಗಿ ನಮ್ಮ ಮುಜಾಹಿದ್ ಸರ್ ಇಷ್ಟೊತ್ತು ನಮ್ಮ ಆಂಕರ್ ಮಾಡ್ತಾ ಇದ್ದಲ್ಲ, ಅವರ ತಾಯಿ ಕೂಡ ಶಿಕ್ಷಕರು. ನಮ್ಮ ಸಂಸ್ಥೆಗೆ ಅವರು ಬಂದಿದ್ದಕ್ಕೆ ತುಂಬಾ ಹೃದಯ ಧನ್ಯವಾದಗಳು ಮೇಡಮ್. ನಿಮ್ಮ ಮಗನ ಸಾಧನೆ ತುಂಬಾ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ನಮ್ಮ ಸಂಸ್ಥೆಯ ಜೊತೆ ನಾವು ಅವ್ರು ಸೇರ್ಕೊಂಡಿದ್ದು ನಮ್ಮ ಹೆಮ್ಮೆ. ಅವ್ರಿಗೂ ನಮ್ಮ ಕಡೆಯಿಂದ, ನಮ್ಮ ಸಂಸ್ಥೆಯ ಕಡೆಯಿಂದ ತುಂಬಾ ಹೃದಯ ಧನ್ಯವಾದಗಳು. ಜರೀನಾ ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ, ಆಮೇಲೆ ವೇದಿಕೆ ಮೇಲಿರುವ ಎಲ್ಲ ಅತಿಥಿಗಳಿಗೆ ತುಂಬಾ ಹೃದಯ ಧನ್ಯವಾದಗಳು.
ವಾಯ್ಸ್ ಜೋರಿರ್ಲಿ. ಹಾ, ರೆಡಿ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್. ನಾನು ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ದೀವಿ. ನಿಮ್ಗೆಲ್ಲ ನೋಡ್ತಾ ಇದ್ರೆ ಇವತ್ತು ನಮ್ಮೆಲ್ಲ ಟೀಮ್ ಬಂದಿದೆ. ನಮಗ ಹೆಂಗ ಅನ್ಸುತ್ತಪ್ಪ ಅಂತಂದ್ರೆ, ಇವತ್ತು ಅದಕ್ಕೆ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಈ ಮಾತು ಎಲ್ಲಿ ಧರ್ಮ ಅಧಪತನ ಆಗ್ತಾ ಇರ್ತದೆ ಅಲ್ಲಿ ಶ್ರೀಕೃಷ್ಣ ಅವತರಿಸ್ತಾ ಇದ್ದಾನೆ. ಇವತ್ತು ಶ್ರೀಕೃಷ್ಣ ಅವತರಿಸುವುದು ಈ ಮಾನವ ಹಕ್ಕು ಆಯೋಗದ ಒಂದು ರೀತಿಯಲ್ಲಿ ಅನ್ನುವುದು ಕೂಡ ನ್ಯಾಯ ಒದಗಿಸುವಂತ ಕೆಲಸ ಇವತ್ತು ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಕೆಲಸ ಮಾಡ್ತಾ ಇದೆ, ನೊಂದವರ ಧ್ವನಿಯಾಗಿದೆ. ಹಾಗೆ ಇವತ್ತು ಸಮಾಜದ ಕಟ್ಟ ಕಡೆಗೆ ಇರುವಂತ ವ್ಯಕ್ತಿಗೆ ಅಳಲನ್ನ ಕೇಳಿ ಅವರಿಗೆ ಸಾಂತ್ವನ ಮತ್ತು ಧೈರ್ಯವನ್ನ ತುಂಬುವಂತ ಕೆಲಸ ನಮ್ಮ ಈ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಕೆಲಸ ಮಾಡ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಿಂದ ಇವತ್ತೆಲ್ಲ ಬಂದಿದ್ದೀವಿ. ಅದರಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಶೈಲಜಾ ಮೇಡಮ್ ಅವರು ಹಾಗೂ ನಮ್ಮೆಲ್ಲ ಟೀಮ್ ಎಲ್ಲ ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದೆ. ನಮಗೆ ಹೇಗೆ ಅನಿಸ್ತಾ ಇದೆ ಅಂತಂದ್ರೆ, ಇವತ್ತು ಸಪ್ತ ಸ್ವಾತಂತ್ರ್ಯಗಳಲ್ಲಿ ಜೊತೆಗೆ ನಮ್ಮ ಹಕ್ಕು ಮತ್ತು ಕರ್ತವ್ಯಗಳು ಏನು ಇದಾವೆ ಎಂಬುದನ್ನ ಬಡಿದೆಬ್ಬಿಸುವಂತ ಕೆಲಸ ಇವತ್ತು ನಮ್ಮ ರಾಷ್ಟ್ರೀಯ ಮಾನವ ಹಕ್ಕು ಕೆಲಸ ಮಾಡ್ತದೆ ಅಂತ ಹೇಳಕ್ಕೆ ಬಹಳಷ್ಟು ಖುಷಿ ಆಗ್ತದೆ. ನಾವು ಈ ನಿಟ್ಟಿನಲ್ಲಿ ಸಂತೋಷ್ ಅವರಿಗೆ ಬಹಳ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಹೇಳ್ತಾ ಇದೀವಿ. ಇದರ ಜೊತೆಗೆ ಸಮಾಜದಲ್ಲಿ ಉನ್ನತವಾದಂತ ಮತ್ತು ಶ್ರೇಷ್ಠವಾದಂತ ಇವತ್ತು ಯಾವುದಾದ್ರೂ ಸೇವೆಯನ್ನ ಮಾಡಿದರೆ ಆ ಸೇವೆಗೆ ಪುರಸ್ಕೃತವಾಗಿ ಅವರನ್ನು ಸನ್ಮಾನಿಸುವಂತ ಕೆಲಸ ನಮ್ಮ ಈ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ವತಿಯಿಂದ ಸಂತೋಷ್ ಸರ್ಗೆ ಹಾಗೂ ಈ ಒಂದು ಆಡಳಿತ ಮಂಡಳಿಗೆ ನಾವೆಲ್ಲರೂ ಚಿರಋಣಿಯಾಗಿದ್ದೇವೆ ಅಂತ ಹೇಳಕ್ಕೆ.
ಸರ್, ನಿಮ್ಮ ಮುಂದಿನ ಯೋಜನೆ ಬಾಗಲಕೋಟೆಯಲ್ಲಿ ನಿಮ್ಮ ಒಂದು ಕಾರ್ಯ?
ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ, ನಮ್ಮ ಸಮಿತಿ, ನಮ್ಮ ಬಾಗಲಕೋಟೆ ಜಿಲ್ಲೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ sir.
Very nice, very nice.
Okay sir, thank you sir, thank you, ಧನ್ಯವಾದ.
ಎಷ್ಟು ವರ್ಷದಿಂದ ನೀವು ಮಾಡ್ತಾ
ಸರ್, ವೃತ್ತಿಯಿಂದ ನಾನೊಬ್ಬ ಪ್ರಾಚಾರ್ಯ, ಪ್ರವೃತ್ತಿಯಿಂದ ಒಬ್ಬ ರಿಪೋರ್ಟರ್. ಇದರ ಜೊತೆಗೆ ನಾನು ಕೂಡ ಈ ಸಾಮಾಜಿಕ ಸೇವೆಯಲ್ಲಿ ನನಗೆ ಈ ಒಂದು ಅವಧಿಯನ್ನು ನಾನು ರಾಜ್ಯ ಕಾರ್ಯದರ್ಶಿಯಾಗಿ, ಅಂದರೆ ಜಂಟಿ ಕಾರ್ಯದರ್ಶಿಯಾಗಿ ನನಗೆ ಈ ಒಂದು ಸ್ಥಾನವನ್ನು ನೀಡಲಾಗಿದೆ. ಈ ಸಂದರ್ಭದಲ್ಲಿ ನನಗೆ ಇಂಥ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಮಾನವ ರಾಷ್ಟ್ರೀಯ ಹಕ್ಕು ಆಯೋಗಕ್ಕೆ, ಸಮಿತಿಗೆ ನಾನು ಮತ್ತೊಮ್ಮೆ.